ಹಾರನ್ನು ಮಾಡದೆ ಬರ್ತಾರಲ್ಲ ಗುರು. ಹಾಂ, ಈಗ ಹೋಗಿ ಪೆಟ್ಕೊಂಬಿಡ್ತಿದ್ನಲ್ಲ. ಅಲ್ಲಿ ಬಸ್ಗಳು ಬರ್ತದೆ, ಇವರು ಈ ಥರ ಹಾರನ್ ಮಾಡ್ಕೊಂಡು ಮಾಡ್ಕೊಂಡು ನುಗ್ಗಿದ್ರೆ ಹೆಂಗೆ? ಹಾಂ, ಏನಾಯ್ತು ಇಲ್ಲಿ? ಅಯ್ಯೋ ದೇವ್ರೆ. ಓ ಇಲ್ಲಿ ನೋಡ್ರಿ ಹೆಂಗೆ ಗುಚ್ಚುತ್ತಾ. ಅಯ್ಯಯ್ಯೋ, ಎಂಥ ಜಾಗದಲ್ಲಿ ಪ್ರಾಬ್ಲಮ್ ಆಗದೆ ಗುರು. ಇದ್ಯಾಕ ಪುಣ್ಯಾತ್ಮ ಇನ್ನೂ ಜಾಗ ಐತಲ್ಲ. ಅಣ್ಣವ್ರು ನಮ್ಮನ್ನೇ ನೋಡ್ತಾರೆ, ಯಾಕೆ ಇವರು ಹಿಂಗೆ ತಿರ್ಗಿಸ್ತವ್ರೆ ಅಂತ. ಸರ್ವೇಸ್ ಸರ್ವೇಸ್ ಅವನಿಗೊಂಥರ ಉರಿ, ಯಾಕೆ ಹಿಂಗೆ ಸುತ್ತಾ ಇದೆ ಅಂತ. ಅಲ್ಲಪ್ಪ, ನನ್ನ ಇಷ್ಟ, ನನ್ನ ಬೈಕು. ಹಾಂ, ನನಗೇನೋ ಒಂದು ವೀಡಿಯೋ ಸಿಗ್ತದೆ, ಸುತ್ತಾ ಇದ್ದೀನಿ. ಹಾಂ, ಹಿಂಗಂದ್ರೆ ಏನರ್ಥ? ಇಲ್ಲ ಮಾತಾಡಬೇಕು. ಆಯ್ತು sir, how are you sir, sir ನಾನು ಸಾರ್ ಅನ್ಬೇಕು. ಹಾಂ, ಒಂದು ಕೂತ್ಕೊಂಡು ಹಿಂಗೆ ಅಂದ್ರೆ ಅಯ್. ಸೊ ಗಾಡಿ ರಿಪೇರಿ ಆಗಿದೆ. ಸೊ ಆ ಗಾಡಿ ನೋಡ್ಕೊಳ್ಳಿ. ಹಾಂ, ಗಾಡಿ ರಿಪೇರಿ. ಸೊ ರಿಪೇರಿ ಆದರೆ ನೋ ಪ್ರಾಬ್ಲಮ್, ಅರ್ಥ ಆಯ್ತಾ? ಇನ್ನೊಂದು ಗಾಡಿ ಬರ್ತದೆ. ಆದರೆ ಬಾಡಿಗೆ ರಿಪೇರಿ ಆಗ್ಬಿಟ್ರೆ ಕಷ್ಟ ಅಲ್ವರ? ಹಾಂ, ಹಂಗಾಗ್ಬಾರ್ದು. ಗಾಡಿ ಹೆಂಗಾದ್ರೂ ರಿಪೇರಿ ಆಗಲಿ. ದಯವಿಟ್ಟು ನಿಧಾನಕ್ಕೆ ಬನ್ನಿ. ಸೊ ಈ ಅಮಾವಾಸ್ಯೆಯಲ್ಲಿ ಯಾವುದೇ ತರಹದ ಸಮಸ್ಯೆಗಳನ್ನು ನಾವು ನೋಡಿಲ್ಲ. ಬಹಳ ಖುಷಿ ಆಯಿತು. ಯಾಕಂದ್ರೆ ಹೋದ ಅಮಾವಾಸ್ಯೆಯಲ್ಲಿ ತುಂಬ ಜನಕ್ಕೆ ಪೆಟ್ಟಾಯಿತು, ಅಪಘಾತಕ್ಕೆ ಒಳಪಟ್ಟು ಏಟ್ಗಳನ್ನು ಮಾಡಿಕೊಂಡ್ರು. ಸೊ ಈ ಅದನ್ನೆಲ್ಲ ಹೋಲಿಕೆ ಮಾಡಿದ್ರೆ ಈ ಅಮಾವಾಸ್ಯೆ ಬೆಟರ್ ಆ್ಯಂಡ್ ಗುಡ್. ಹಾಗೆ ಸಾರ್ವಜನಿಕ ವಲಯದ ಡ್ರೈವಿಂಗ್ ಸಹ ಬೆಟರ್ ಆ್ಯಂಡ್ ಗುಡ್. ಓ, ಇದೇನಲ್ಲ ನೀನು ಬೆಟರ್ ಗಿಟರು ಗುಡ್ಡು ಗಿಡ್ಡು ಅಂತ ಏನು ಮಾಡೋಕ್ಕಿಲ್ಲ. ದಯವಿಟ್ಟು ಕ್ಷಮಿಸ್ರಪ್ಪ, ನಾನೇನು ಅಂತ ಇಂಗ್ಲೀಷ್ ಗೊತ್ತಿಲ್ಲ ನಮಗೆ. ನಮ್ಮ ಮಾಮೂಲಿ ಅರಬೇರಿಕೆ ಇಂಗ್ಲೀಷು. ಸೊ ಅದನ್ನು ಹೆಂಗೆ ಒಂದು ಸ್ವಲ್ಪ ಬಿಲ್ಡ್ ಮಾಡ್ಕೋತೀವಿ. ದಯವಿಟ್ಟು ಯಾರು ಏನು ಅನ್ಕೊಂಬೇಡಿ ಕಣ್ರಪ್ಪ, ನಿಮ್ಮ ಕೈ ಮುಗಿತೀನಿ. ಏನಪ್ಪ ಇವು ಹಿಂಗೆಲ್ಲ ಅಂತಾನೆ. ಹಾಂ, ಒಂದು ಒಬ್ಬ ಹಾಕೊಂಡು ಚೆನ್ನಾಗಿ ಉಗೀತಿದ್ದ ನನಗೆ. ಏನವ ಅದೆಲ್ಲ ಅವ್ರವೆಲ್ಲ ಬೈದ್ರೆ ಆಶೀರ್ವಾದ ಅನ್ಕೊಳಮ್ಮ, ಅದಕ್ಕೆ ಯಾಕೆ ಅಲ್ವ್ರಾ? ಬೈದರೆ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ.
ನನ್ನನ್ನು ಬೈರಿ ಅಷ್ಟೇ, ನನ್ನೊಬ್ಬನ ಬೈಕೊಳ್ಳಿ. ಹಾಂ, ಸಂಬಂಧಗಳನ್ನ ಬೈಯೋದಕ್ಕೆ ಹೋಗಬೇಡಿ, ಅದು ನಿಮಗೆ ತರವಲ್ಲ, ಅದು ನಿಮಗೆ ರಿಟರ್ನ್ ಆಗೋಗುತ್ತೆ. ಇಷ್ಟು ಹೇಳ್ತೀನಿ. ಸೊ ನಮ್ಮ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ವಾಹನಗಳು ಭಾಳ ಸುಗಮವಾಗಿ ಸಂಚಾರವನ್ನು ನೀಡ್ತಾ ಇದೆ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಭಗವಂತನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಸರಿ, ಈ ವಿಡಿಯೋನ ಎಂಡ್ ಮಾಡ್ಬಿಡ್ಲಾ? ಓಕೆ, ನೋಡೋಣ ಇಲ್ಲಿ ಏನಾದ್ರು ವಾಸ್ತವ ಇದ್ರೆ. ಏನು ಬ್ಯಾಟ್ರಿನೇ ಖಾಲಿ ಆಗೋಯ್ತು, ಇನ್ನೇನು ವಾಸ್ತವ ಇತ್ತು. ಬ್ಯಾಟ್ರಿ ಚಾರ್ಜ್ ಡೌನ್ ಆಗ್ಬಿಟ್ಟಿದೆ. ಓಹೋ ಹೋ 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 ಹೋ. ನಮ್ದು ಚಂದದಾರರು ಬೆಟ್ಟಕ್ಕೆ ಬರ್ತಾರೆ. ಓಹೋ ಹೋ, ಅಣ್ಣ ಸಖತ್ತಾಗಿ ಹೊಡಿತಾರೆ ಡ್ರೈವಿಂಗ್. ಯಾಕೆ ಇವರು ಸ್ವಲ್ಪ ಸ್ಲೋ ಇದ್ದಾರೆ, ಹಿಂಗೆ ಇರಬೇಕು, ಇದೇ ಸರಿ, ಇದೇ ಸೂಕ್ತ, ನಿಧಾನವೇ ಪ್ರಧಾನ.